Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು Daily vlog ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡಿ ತುಂಬ ದಿನವೇ ಆಯಿತು. ಹಾಗೆ ನಾವು ಊರಿಗೆ ಬಂದು ಕೂಡ two months ಆಯಿತು. two months ಆದಮೇಲೆ ನನ್ನ husband ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾರೆ. ನನ್ನ ಹಸ್ಬೆಂಡ್ಗೆ ಬೇರೆ ಕಡೆ ಟ್ರೈನಿಂಗ್ ಹಾಕಿದ್ರು two months, ಅದಕ್ಕೆ ನಾವು ಪಂಜಾಬ್ಗೆ ಹೋಗೋಕ್ಕಾಗಿರಲಿಲ್ಲ, ಊರಲ್ಲೇ ಉಳ್ಕೊಂಡಿದ್ವಿ. ಇವಾಗ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ. ಅವ್ರು ಬಂದು ಟೂ ಡೇಸ್ ಆಯಿತು. ನಾನು ವ್ಲಾಗ್ ಏನೂ ಮಾಡಿರಲಿಲ್ಲ ಅವ್ರು ಬಂದಿದ್ದ ದಿನ. ಇವತ್ತು ಮಾಡ್ತಾಯಿದ್ದೀನಿ ವ್ಲಾಗ್. ಹಾಗೆ ಧರಣಿ ಮತ್ತು ಅನಿತಾ ಕೂಡ ಬಂದಿದ್ದರು. ಬೆಳಿಗ್ಗೆನೆ ನನ್ನ husband ಮತ್ತು ನನ್ನ ತಮ್ಮ ದೀಪು ಇಬ್ಬರು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ದರು ಹಾಸನಲ್ಲಿ. ಧರಣಿ ಮತ್ತು ಅನಿತಾ ಬಂದಾಗ ಅವ್ರು ಇರಲಿಲ್ಲ. ಧರಣಿ ಮತ್ತು ಅನಿತಾ ಇವಾಗ ವೀಡಿಯೋ ಮಾಡೋಕ್ಕೆ ಬಂದಿದ್ದಾರೆ. ನಾವು ಕೂಡ ವೀಡಿಯೋ ಮಾಡಬೇಕು. ಈಗೆಲ್ಲ ಊಟ ಮುಗಿಸಿ ವೀಡಿಯೋ ಮಾಡ್ತೀವಿ ಅಷ್ಟೇ. ಊಟಕ್ಕೆ ಅಕ್ಕಿ ಪಾಯಸ, ಬಜ್ಜಿ, ಅನ್ನ ಸಾಂಬಾರು ಮತ್ತು ಚಪಾತಿ ಚಟ್ನಿ ಮಾಡಿದ್ವಿ. ಈಗ ಭರ್ಜರಿ ಊಟ ಮಾಡಿಬಿಟ್ಟು ರೀಲ್ಸ್ ಮಾಡೋಣ ಅಂದ್ಕೊಂಡಿದ್ವಿ. ಕಂಟೆಂಟ್ ಕ್ರಿಯೇ ಅಂದರೆ ಕಂಟೆಂಟ್ ವೀಡಿಯೋಸ್ಗಳನ್ನ ಮಾಡೋಣ ಇನ್ಸ್ಟಾಗ್ರಾಮಲ್ಲಿ ಅಂತ. ಇಲ್ಲಿ ನೋಡಿ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಹಳ್ಳಿಗೆ ಬಂದ್ರೆ ಸಣ್ಣ ಆಗಲ್ಲ.
ಇಲ್ಲಿ ನೋಡಿ ಇವರಿಬ್ರನ್ನ
ಊಟ ಮಾಡೋದ್ ನಮ್ಮ ಏನು? ಒಂದ್ ಎರಡ್ ಮೂರ್ ತುತ್ತು ಇನ್ನೊಂದ್ ಇನ್ನೊಂದ್ಸಲ
ಆಟ ಆಡ್ತಾ ಇದ್ದಾರೆ. ತನ್ಮಯ್ ಗೌಡ, Ritvik Raju.
Hi, this is a Jokale we are playing. We will love this so much.
ಯವ್ವ,
ಇರ್ಬೇಕು ನಮ್ಗೆ.
ಹೌದಾ?
That's why see here.
Chapati ಸರಿಯಾಗಿ ತಿಂದಿಲ್ಲ.
you love to play.
Ah! Yeah. Yeah.
ಇವರಿಬ್ರು ಚಡ್ಡಿ ದೋಸ್ತು, ಅವರಿಬ್ರು ಚಡ್ಡಿ ದೋಸ್ತು,
ಇವರಿಬ್ರು ಪ್ಯಾಂಟ್ ದೋಸ್ತಲ್ಲಿ.
ಪ್ಯಾಂಟ್ ದೋಸ್ತ್. ಬಜ್ಜಿ ರೆಡಿ ಆಗಿದೆ.
ಅನ್ಕೊಂಡು ಹೋಗಿ
ಅಡುಗೆ ಮಾಡ್ತಾ ಇದ್ದೆ. ನೆಕ್ಸ್ಟ್ ಇವಾಗ ರೆಡಿ ಆಗಬೇಕು, ಪೂಜೆ ಮಾಡಬೇಕು.
ನಾನು ಹಂಗೆ ಕಾಣ್ತೀನಿ ಕಣೆ. ಆ ಗಡ್ಡ ಬಿಟ್ರೆ ಅಲ್ಲು ಅರ್ಜುನ್.
ಪೂಜೆ ಮಾಡ್ತಾ ಇದ್ದಾಳೆ.
ಬಜ್ಜಿ ಕೊಡ್ಲಾ? ಬಿಸಿ ಬಜ್ಜಿ ತಿಂದೆ ನಾಲ್ಕು ತಿಂದೆ. ಚಿಕ್ಕ ಮ್ಯಾಟ್ ಐತಲ್ವಾ?
ನಾವಿನ್ನೂ ಸ್ನಾನ ಮಾಡಿಲ್ಲ, ಊಟ ಮಾಡ್ತಾ ಇದ್ದೀವಿ. ಎರಡು ದಿನದ್ದು ವೀಡಿಯೋನ ನಾನು ಒಂದೇ ವ್ಲಾಗ್ ಮಾಡಿದ್ದೀನಿ. ಹಾಗೆ ಇನ್ನು ಮಾರನೇ ಬೆಳಗ್ಗೆಗೆ ನಾನು, ನನ್ನ husband ಮತ್ತು ನನ್ನ ತಂಗಿ, ನನ್ನ ಮಗ ಎಲ್ಲರೂ ಬ್ಯಾಂಗ್ಳೂರಿಗೆ ಬಂದ್ವಿ. ಬ್ಯಾಂಗ್ಳೂರಲ್ಲಿ ಕ್ಯಾಂಟೀನ್ಗೆ ಹೋಗಬೇಕಾಗಿತ್ತು. ನನ್ನ ತಂಗಿಗೆ ಹಾಸ್ಟೆಲ್ಗೆ ಹೋಗಬೇಕಲ್ಲ, ಅದಕ್ಕೆ ಅವಳಿಗೆ ಟ್ರಾಲಿ ಬ್ಯಾಗ್ಸ್ ಬೇಕಾಗಿತ್ತು. ಅದಕ್ಕೋಸ್ಕರ ತೊಗೊಳ್ಳೋಣ ಅಂತ ಕ್ಯಾಂಟೀನಿಗೆ ಬಂದಿದ್ದೀವಿ. ಹಾಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಬಸ್ ನಿಲ್ಲಿಸಿತ್ತಲ್ಲ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ಹೊರಡೋದಷ್ಟೇ. ಆಯ್ ಮಾಡಿ. ಮಸಾಲೆ ದೋಸೆ, ಇಡ್ಲಿ.
ಬಸ್ಸಲ್ಲಿ ಬ್ಯಾಂಗ್ಳೂರಿಗೆ ಬಂದ್ವಿ. ಬ್ಯಾಂಗ್ಳೂರಲ್ಲಿ ಯಶವಂತಪುರಲ್ಲಿ ಇಳ್ಕೊಂಡು ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಹಲಸೂರು ಕ್ಯಾಂಟೀನಿಗೆ ಬಂದ್ವಿ. ಇಲ್ಲೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ ನೋಡಿ. ಟೂ ಇಯರ್ಸ್ ನಾವು ಹಲ್ಸೂರಲ್ಲೇ ಇದ್ವಲ್ಲ, ಅದೆಲ್ಲ ಮೆಮೊರೀಸ್ ನೆನಪಾಗ್ತಾ ಇತ್ತು. ಹಾಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಈಗ ಫೈನಲಿ ಕ್ಯಾಂಟೀನ್ಗೆ ಹೋಗಿ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ತೊಗೋಬೇಕು. ಮತ್ತು ನನ್ನ ತಂಗಿ ಅವಳು ಟ್ರಾಲಿ ಬ್ಯಾಗ್, ಸೂಟ್ಕೇಸ್ಗಳೆಲ್ಲ ತೊಗೋಬೇಕಾಗಿತ್ತು. ಅದಕ್ಕೋಸ್ಕರ ಈಗ ಫುಲ್ ಶಾಪಿಂಗ್ ಮಾಡ್ತಿದ್ದೀವಿ. ನಾವು ಹಲ್ಸೂರು ಕ್ವಾರ್ಟರ್ಸಲ್ಲಿ ಟೂ ಇಯರ್ಸ್ ಇದ್ವಿ. ಟೂ ಇಯರ್ಸ್ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ವಾತಾವರಣ ಮಾತ್ರ ಇಲ್ಲಿ ಕ್ವಾರ್ಟರ್ಸು. ಕ್ಯಾಂಟೀನಿಗೆ ಬಂದರೆ ಸ್ವಲ್ಪ ಲೇಟೇ ಆಗುತ್ತೆ. ಅದು ಇದು ನೋಡಿ ತೊಗೊಂಡು ಮತ್ತು ಬಿಲ್ ಹಾಕ್ಸೋ ಹೊತ್ತಿಗೆಲ್ಲ ಸ್ವಲ್ಪ ಟೈಮೇ ಆಗೋಗಿತ್ತು. ಅಷ್ಟರಲ್ಲಿ ಎಲ್ಲರಿಗೂ ಹೊಟ್ಟೆ ಹಸ್ವಾಗಿತ್ತು. ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀವಿ. ಊಟ ಕೊಡೋ ಹೊತ್ತಿಗೆ ನನ್ನ ಮಗ ಫಸ್ಟು ಪಾನಿಪುರಿ ಕೊಡಿಸಿ ಕೊಡಿಸಿ ಅಂತ ಇದ್ದ. ಫಸ್ಟ್ ಊಟ ಕೊ ಅವರು ಊಟ ಆರ್ಡರ್ ಮಾಡಿದ್ದೀವಿ. ಅಷ್ಟರಲ್ಲಿ ಕೊಡೋ ಹೊತ್ತಿಗೆ ಸ್ವಲ್ಪ ಫ್ರೈಡ್ ರೈಸು ತಿನ್ನೋಣ ಮತ್ತು ಪಾನಿಪುರಿ ತಿನ್ನೋಣ ಅಂತ ತೊಗೊಂಡಿದ್ದೀವಿ. ಟೂ ಇಯರ್ಸ್ ನಾವು ಇಲ್ಲೇ ಇದ್ವಲ್ಲ, ಆವಾಗ ನಾನು, ನನ್ನ ಮಗ ಮತ್ತು ನಮ್ಮಮ್ಮ ಇದ್ರಲ್ಲ, ನಾ ರುಷಾಂಕು ಪ್ರೆಗ್ನೆಂಟಲ್ಲಿ ಇಲ್ಲಿಗೆ ಬರ್ತಿದ್ವಿ. ಆವಾಗ ಬೇರೆ ಬೇಸಿಗೆ ಇತ್ತು, ಜಾಸ್ತಿ ಐಸ್ ಕ್ರೀಮ್ ತಿನ್ನೋದು ಮತ್ತು ಈ ಥರ ಚಾಟ್ಸ್ಗಳನ್ನೆಲ್ಲ ತಿನ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋವು. ಅಂದರೆ ವಾಕಬಲ್ ಡಿಸ್ಟೆನ್ಸೇ ಇತ್ತು, ಆರಾಮಾಗಿ ವೀಕ್ಲಿ ಒಂದು ಸಾರಿ ಬಂದು ತಿನ್ಕೊಂಡು ಹೋಗ್ತಾಯಿದ್ವಿ. ಮತ್ತು ಇಲ್ಲೇ ಇವಾಗ ಒಳ್ಳೆ ಅಡ್ಗೆ ಅಂದರೆ ಊಟ ಚಾಟ್ಸ್ ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ಇದು ಕ್ಯಾಂಟೀನ್ ಒಳಗಡೆನೇ ಇದೆ. ತುಂಬ ಚೆನ್ನಾಗಿತ್ತು ಊಟ. ಇವಾಗ ಒಳ್ಳೆ ಊಟ ಮಾಡಿ ಮನೆಗೆ ಹೊರಡೋದಷ್ಟೇ.
ಮೌಲ್ಯ ಚೆನ್ನಾಗಿದೆ. ಮೌಲ್ಯ ತಿನ್ನು, ಮೌಲ್ಯ ಚೆನ್ನಾಗಿದೆ.
ಹೌದು.
ಕಜ್ಜಾಯ, ಬಜ್ಜಿ, ಜ್ಯೂಸು.
ಹಾಂ.
ಊಟ ಮಾಡಿ ಅಂದರೆ ಮಾಡ್ಕೊಂಬಂದಿದ್ದೀವಿ.
ಅಂತಂದ್ರೆ ಊಟ ಮಾಡಿಲ್ಲ ಅಂತ ಊಟ ಮಾಡ್ಬೇಕು.
ಯಾಕೆ ಊಟ ಮಾಡಲಿಲ್ಲ ಇವರಲ್ಲಿ?
ಹಾಂ,
ಊಟ ಮಾಡ್ಕೊಂಬಂದಿದ್ದೀವಿ ಅಂತ ಅಂದರು.
ವೈನ್ ಅಂದ್ರೇನು? ನೂಡಲ್ಸ್.
ಚೌಮೀನ್ ಹಾಕು.
ವಿಡಿಯೋ ವಿಡಿಯೋ ತೆಗಿಬೇಕು.
ನನ್ನ husband ಹೊಟ್ಟೆ ತುಂಬಿದೆ ಬೇಡ ಇನ್ನೇನು ಆರ್ಡರ್ ಮಾಡಬೇಡಿ ಅಂತ ಕೇಳಿದ್ರು. ಬರೀ ಚಾಟ್ಸ್ ತಿಂದರೆ ಹೊಟ್ಟೆ ತುಂಬಲ್ಲ, ಪರೋಟ ಮತ್ತು ಚಿಕನ್ ಗ್ರೇವಿ ತಿನ್ನಿ ಅಂದ್ಬಿಟ್ಟು ಆರ್ಡರ್ ಮಾಡಿದ್ರು. ಎಲ್ಲರಿಗೂ ಆಲ್ರೆಡಿ ಹೊಟ್ಟೆ ತುಂಬಿದ್ರಿಂದ ಫುಡ್ ವೇಸ್ಟ್ ಮಾಡಬೇಕಲ್ಲ ಅಂತ ನೂಕಾಡ್ಕೊಂಡು ತಿಂದ್ವಿ. ಹಾಗೆ ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Love you all. Bye.